ಶಾಲೆಗೆ ಪೀಗ ಜಡಿದು ಮಕ್ಕಳೊಂದಿಗೆ ಪಾಲಕರ ಧರಣಿ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬೀಗ ಜಡಿದು ಮಕ್ಕಳ ಸಮೇತ ಪಾಲಕರ ಧರಣಿ ಸತ್ಯಾಗ್ರಹ ನಡೆಸಿದಂತಹ ಘಟನೆ ಜರುಗಿದೆ ಚಿಕ್ಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಒಟ್ಟು ಇನ್ನೂರ ಐವತ್ತೈದು ಜನ ಮಕ್ಕಳ ದಾಖಲಾತಿ ಇದ್ದು ಮೂರು ಜನ ಸರ್ಕಾರಿ ಶಿಕ್ಷಕರು ಹಾಗೂ ಅದರಲ್ಲಿ ಆರು ಜನ ಅತಿಥಿ ಶಿಕ್ಷಕರಿದ್ದಾರೆ ಒಂದರಿಂದ ಏಳನೇ ತರಗತಿಯವರೆಗೆ ಇನ್ನೂರ ಐವತ್ತೈದು ಮಕ್ಕಳಿಗೆ ಒಬ್ಬರೇ ಗಣಿತ ಶಿಕ್ಷಕರಿದ್ದು ಅದೇ ಗಣಿತ ಶಿಕ್ಷಕರನ್ನೇ ಬೋನ್ಹಾಳ ಶಾಲೆಯಲ್ಲಿ ಮೂರು ಹಾಗೂ ಚಿಕ್ಕನಹಳ್ಳಿ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುವಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹೇಳುತ್ತಿದ್ದಾರೆ ಇದರಿಂದ ನಮ್ಮ ಮಕ್ಕಳ ಶಿಕ್ಷಣದ ಗುಣಮಟ್ಟ ಕುಂಠಿತಗೊಳ್ಳುತ್ತದೆ ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೂ ತಂದರೂ ಇಲ್ಲಿಯವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ ಹಾಗಾಗಿ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಶಿಕ್ಷಕರನ್ನ ನಮ್ಮೂರ ಶಾಲೆಯಲ್ಲಿ ಖಾಯಂಗೊಳಿಸಬೇಕೆಂದು ಪಾಲಕರು ಆಗ್ರಹಿಸಿದ್ದಾರೆ ನಮ್ಮೂರಲ್ಲಿ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಇದೆ ಅದು ಒಂದರಿಂದ ಏಳನೇ ತರಗ ತರಗತಿವರೆಗಿದೆ ಆ ತರಗತಿಯಲ್ಲಿ ಶಿಕ್ಷಣ ಮಾಡುವಂತ ಶಿಕ್ಷಕರ ಸಂಖ್ಯೆ ಗೌರ್ಮೆಂಟ್ ಟೀಚರ್ ಮೂರು ಜನ ಇದ್ದಾರೆ ಮತ್ತು ಖಾಸಗಿ ಅಪಾರ್ಟ್ಮೆಂಟ್ ಗೆಸ್ಟ್ ಟೀಚರ್ ಅಂತೇಳಿ ಆರು ಜನ ತಗೊಂಡಿದ್ದಾರೆ ಆರು ಜನ ತಗೊಂಡ್ರು ಅಲ್ಲಿ ಮಕ್ಕಳು ಇರೋದು ಎರಡ್ನೂರ ಐವತ್ತೈದು ಜನ ನಮ್ಮೂರ ಶಾಲೆಯಲ್ಲಿ ಮಕ್ಕಳು ಕಲ್ತ ವ್ಯಾಸಂಗ ಮಾಡ್ತಂತ ಮಕ್ಕಳು ಗೌರ್ಮೆಂಟ್ ಟೀಚರ್ ಇರೋದು ಮೂರು ಜನ ಮೂರಲ್ಲಿ ಒಬ್ಬರು ಇರೋದು ಗಣಿತ ಟೀಚರ್ ಆ ಗಣಿತ ಟೀಚರು ಮೂರು ದಿನ ಚಿಕ್ಕನಳ್ಳಿ ಶಾಲೆಯಲ್ಲಿ ಕಲಿಸ್ಬೇಕಂತ ಮೂರು ದಿನ ಬೋನಾಳ್ ಶಾಲೆಯಲ್ಲಿ ಕಲಿಸ್ಬೇಕಂತ ಹೀಗಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊರತೆ ಆಗ್ತದೆ ಆದ್ದರಿಂದ ಎಲ್ಲ ಮಕ್ಕಳು ಹೊರಗಡೆ ಕುಂತು ಪ್ರತಿಭಟನೆ ತರಗತಿಯನ್ನು ಬಹಿಷ್ಕಾರ ಹಾಕ್ಕೊಂಡು ಹೊರಗಡೆ ಕುಂತಿದ್ವು ಅದನ್ನು ನಾವು ಕೇಳಿಕೊಂಡು ಊರಿನ ಪಾಲಕರೆಲ್ಲರೂ ಸ್ಕೂಲ್ ಹತ್ರ ಬಂದಾಗ ನಮ್ಮೂರು ಸರ್ ಹಿಂಗೆ ಬೇರೆ ಕಡೆ ನಿಯೋಜನೆಗೊಂಡ್ರೆ ಅವರು ಊರು ಬಿಟ್ಟು ಬೇರೆ ಕಡೆ ಹೊಂಟ್ರೆ ಅಂತ ಹೇಳಿದಾಗ ನಾವೆಲ್ಲ ಪಾಲಕರು ಮತ್ತು ಎಸ್ ಟಿ ಎಂ ಸದಸ್ಯರು ಗ್ರಾಮ ಪಂಚಾಯತ್ ಸದಸ್ಯರು ಮಕ್ಕಳು ಎಲ್ಲರೂ ಕೂಡಿ ಶಾಲೆಗೆ ಬೀಗ ಹಾಕಿ ಪ್ರತಿಭಟನೆ ಮಾಡ್ತಿದ್ವಿ ಇನ್ನುವರೆಗೂ ಯಾವುದೇ ಅಧಿಕಾರಿನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸಿ ಆರ್ ಪಿ ಆಗಲಿ ಬಿ ಆರ್ ಪಿ ಮತ್ತು ತಾಲೂಕು ಶಿಕ್ಷಣಾಧಿಕಾರಿಗಳು ಒಟ್ಟು ಯಾವುದೇ ಈ ಕಡೆ ನಮ್ಮೂರು ಶಾಲೆ ಕಡೆ ಮುಖಾಂತರ ತೋರಿಸಿಲ್ಲ ಇನ್ನು ಮೇಲೆ ಸ್ವಲ್ಪ ಸ್ವಲ್ಪ ತಾಯಿಗೆ ಕಾಲ ಅವಕಾಶ ಕೊಡ್ತೀವಿ ಬೇರೆ ಕಡೆ ವರ್ಗಾವಣೆಗೊಂಡಂಥ ದಾವೂದ್ಸರನ್ನು ನಮ್ಮೂರಿಗೆ ಮರಳಿ ನಿಯೋಜನೆಗೊಳಿಸಬೇಕು ಇಲ್ಲದಿದ್ದರೆ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ಬಿ ಓ ಆಫೀಸರ್ ಬಿ ಈಗ ಶಾಲೆ ಅಷ್ಟೇ ಬೀಗಾಕಿ ಮುಂದೆ ತಾಲೂಕು ಶಿಕ್ಷಣ ಶಿಕ್ಷಣಾಧಿಕಾರಿ ಬಿ ಒ ಆಫೀಸರ್ ಸಹ ಬೀಗ ಹಾಕಿ ನಾವು ಹೋರಾಟ ಮಾಡ್ತೇವೆ ಬಸನಗೌಡ ಅಂತ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು